ಇದು ತಾಂಜಾವೂರು ಕಟ್ಟಮ್ಮ ಅಂತ.
ಹ್ಮ್
ತಾಂಜಾವೂರಲ್ಲಿ ಪಗಡೆ, ನಾವುಗಳೆಲ್ಲ ಮೈಸೂರಲ್ಲಿ ಹೇಗೆ ಪಗಡೆ ಆಡ್ತೀವೋ ಅದೇ ಥರನೇ ತಾಂಜಾವೂರಲ್ಲಿ ಮಾತ್ರ ಈ ಥರದ್ದು ಆಡ್ತಾರೆ. ಸೊ ಇವ್ರದ್ದು ಪಗಡೆ ಆಡೋ ರೀತಿನೇ ಬೇರೆ, ಅದಕ್ಕೆ ಉಪಯೋಗಿಸೋ ದಾಳದ ರೀತಿನೂ ಬೇರೆ ಇದೆ.
ಹ್ಮ್ ಹ್ಮ್
ಸೊ ಇದು ತಾಂಜಾವೂರವರು ಅವ್ರಿಗೆ ಬೇಕು ಅಂತ ಹೇಳಿ ಮಾಡಿಸ್ಕೊಂಡಿರೋದು.
ಓಕೆ. ಸೊ ನಮ್ಮಲ್ಲಿ ಇದು ಇದಕ್ಕೆ ಇನ್ನೂ ಹಾಸು ಉದ್ದ ಇದೆ, ಇನ್ನೂ ಜಾಸ್ತಿ ಮನೆಗಳಿರುತ್ತೆ. ನಮ್ದು ಏಳ ಒಂಬತ್ತ ಏನೋ ಇರುತ್ತಲ್ವಾ ಇದು, ಈ ಮನೆಗಳು ಏಳಿರುತ್ತೆ, ಇದನ್ನ ಐದಿದೆ.
ಹೌದು, ನಮ್ಮದು ಏಳು ಇರುತ್ತೆ, ಐದಿದೆ. ಸೊ ಅವ್ರದ್ದು ನೋಡಿ ಲೇಔಟೇ ಬೇರೆ ಇದೆ ಕಂಪ್ಲೀಟಾಗಿ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ನಮ್ಮ ಒಂದು ಪಗಡೆ ಮಾಮೂಲಿ ನಮ್ಮ ಮೈಸೂರು, ತಮಿಳ್ನಾಡು ಇದ್ರ ಕಡೆಗೆ ಸ ಆಂಧ್ರದಲ್ಲಿ ಆಡೋ ಪಗಡೆಗೆ ಹಾಸಿಗೂ ಇದಕ್ಕೂ ತುಂಬಾ ವ್ಯತ್ಯಾಸ ಇದೆ.
Perfect perfect.
ಅವರೆಲ್ಲ ಕಟ್ಟಮ್ ಅಂತ ಕರೀತಾರೆ.
ಹ್ಮ್ ಹ್ಮ್
ಬೋರ್ಡ್ ಗೇಮ್ನ ನಾವು ಹೇಗೆ ಒಂದು ಇದೊಂದು ಅಂತೀವೋ, ಕಟ್ಟೆ ಎಲ್ಲ ಬರೆದು ಇದು ಮಾಡ್ತೀವಲ್ಲ, ಹಾಗೆ ಅವರು ಕಟ್ಟಮ್ ಅಂತ ಕರೀತಾರೆ.
ಹ್ಮ್ Okay okay.
ಇದು ನೋಡಿ, ಇದು ಎವರ್ ಕ್ಲಾಸಿಕ್ ಐದು ಮನೆ.
<laughs> ಚೌಕಾಬಾರ ಐದು ಮನೆ, ರೈಟ್.
ಈ ಐದು ಮನೆ ಚೌಕಾಬಾರ ಆಡ್ಬೇಕಾದ್ರು ಎಷ್ಟೊಂದು ನುಡಿಗಟ್ಟುಗಳಿದೆ ಗೊತ್ತಾ?
ಹಾ,
ಆಡಕ್ ಮುಂಚೆನೆ ದೇವರಿಗೆ ದಿಂಡ್ರಿಗೆ ಅಂತ ಎಲ್ಲ ಶುರು ಮಾಡ್ತೀವಿ, ಆಯ್ತಾ?
ಪರ್ಫೆಕ್ಟ್. ಹೌದು. <laughs>
ಅಕಸ್ಮಾತ್ ದೇವರಿಗೆ ದಿಂಡ್ರಿಗೆ ಅಂತ ಅಂದ್ಬಿಟ್ಟು ನಾಲ್ಕು ಎಂಟು ಬಿದ್ದರೆ ಇಲ್ಲ ಇಲ್ಲ ನಂಗೆ ಅಂತಲೂ ಹೇಳ್ತೀವಿ.
ಇಲ್ಲ ಇಲ್ಲ, ಇದು ನನಗೇನೆ ಅಂತ.
ಅದಕ್ಕಿಂತ ಹೆಚ್ಚಾಗಿ ಕಾಯಿಗಳು ಒಳಗಡೆ ಕಡದ್ರಷ್ಟೇ, ಹೊರಗಡೆ ಇದಿಷ್ಟರಲ್ಲಿ ಕಾಯಿಗಳು ಕಡದ್ರಷ್ಟೇ ಒಳಗಡೆ ಹೋಗೋಕ್ಕೆ ರೂಲ್ಸ್ ಅಂತ ಇದೆ.
ಕರೆಕ್ಟ್.
ಈ ಒಂದು ವೈಶಿಷ್ಟ್ಯ ನೀವು ವೆಸ್ಟರ್ನ್ ಗೇಮ್ಸ್ ಇನ್ ಯಾವುದ್ರಲ್ಲೂ ಸಿಗಲ್ಲ.
ಮಜಾ ಅಂದ್ರೆ ಇದು.
ಹಾಂ, ಇದನ್ನ ಒಂದು ಇಲ್ಲಿ ಒಬ್ಬರು ವೆಸ್ಟರ್ನರ್ಸ್ ಬಂದಿದ್ರು, ಫಾರಿನರ್ಸು. ಸೊ ಅವರಿಗೆ ನಮ್ಮದು ಈ ಥರದ ರೂಲ್ಸ್ ಅಂದಾಗ ನಾವು they are addicted to Chowkabara very much.
ಹೌದಾ? ವಾವ್.
ಇಂಥದ್ದೊಂದು ನಾವು ಬೋರ್ಡ್ ಗೇಮ್ ಆಡಿಲ್ಲ. ಅವ್ರದ್ರಲ್ಲಿ ಬೋರ್ಡ್ ಗೇಮ್ ಕಲ್ಚರ್ ತುಂಬ ಚೆನ್ನಾಗಿದೆ ವೆಸ್ಟರ್ನ್ಸಲ್ಲಿ.
ಹ್ಮ್ ಹ್ಮ್ ಹ್ಮ್
ಸೊ ನಮ್ಮದ್ರಲ್ಲೂ ಆ ಥರದ್ದೊಂದು ಬರಬೇಕು ಅನ್ನೋದನ್ನ ನನ್ನ ಆಸೆ, ಆಯಿತಾ?
ವಂಡರ್ಫುಲ್ ವಂಡರ್ಫುಲ್. ಹ್ಮ್
ಇಲ್ಲಿ ಒಳಗಡೆಗೆ ನಾವು ಮಾತ್ರ ಡಬ್ಲೆಟ್ ಇಡ್ಬೋದು, ಹೊರಗಡೆಗೆಲ್ಲ.
ಹ್ಮ್ ಹೌದು, ಇಲ್ಲಿ ಒಳಗೆ ಬಂದ್ಮೇಲೆ ಇಲ್ಲಿ.
ಒಳಗಡೆಗಷ್ಟೇ ಡಬ್ಲೆಟ್ ಇಡ್ಬೋದು. ಡಬ್ಲೆಟ್ ಅಂದರೆ ಈ ಥರ ಎರಡು ಇಡೋದು.
ಹ್ಮ್
ಈ ಡಬ್ಲೆಟ್ ಇಟ್ಟಾಗ ಇನ್ನೊಂದು ಕಾಯಿ ಬಂತು ಅವ್ರದ್ದೇ ಅಂತ ಇಟ್ಕೊಳ್ಳಿ, ಆವಾಗ ಇದು ಗಟ್ಟಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಗಟ್ಟಿ ಅಂತಂದರೆ ಇದನ್ನ ಇನ್ಯಾವ ಕಾಯಿನೂ ಹೊಡಿಯೋಕ್ಕಾಗಿಲ್ಲ. ಇದನ್ನ ಹೊಡಿಬೇಕು ಅಂದರೆ ಇನ್ನೊಂದು ಡಬ್ಲೆಟ್ಟೇ ಬರಬೇಕು, ಬೇರೆ ಯಾರ್ದಾರ.
ಹೌದು. ಹ್ಮ್
ಈ ಥರದ್ದು ಇನ್ನೊಂದು ಡಬ್ಲೆಟ್ ಬಂದ್ರೇ ಹೊಡಿಯೋಕ್ಕಾಗೋದು, ಇಲ್ಲಾಂದರೆ ಹೊಡಿಯೋಕ್ಕಾಗಲ್ಲ,
ಕರೆಕ್ಟ್. ಅದು ಈವನ್ ನಂಬರ್ ಗರಗಳೇ ಬೀಳ್ಬೇಕು ಅದಕ್ಕೆ.
ಬೀಳಬೇಕು.
ಹ್ಮ್ <laughs> ಎಂಟು
ಸೊ ಈವನ್ ನಂಬರೇ ಎರಡು ನಾಲ್ಕೆ ಎಂಟೆ, ಆಯಿತಾ? ಅಕಸ್ಮಾತ್ ಇರ ಏನಾರ ಇನ್ನೊಂದು ಕಾಯಿ ಇಟ್ವಿ ಅಂತ ಇಟ್ಕೊಳ್ಳಿ, ಇದ್ರದ್ದು ಪವರ್ ಕಮ್ಮಿ ಆಗಿರುತ್ತೆ, ಟೊಳ್ಳು ಆಗತ್ತೆ.
ಈಸಿಲಿ ಪಾಸ್ ಥ್ರೂ ಮಾಡ್ಬೋದು. ಹಾ.
ಟೊಳ್ಳು ಆದಾಗ ಇದನ್ನ ಬೇಕಾದ್ರೆ ಹೊಡಿಲೂಬೋದು, ನಂಗೆ ಇದು ಬಿದ್ದರೆ ಇದನ್ನ ಹೊಡಿಲೂಬೋದು.
ಹ್ಮ್
ಅಥವಾ ಇದನ್ನ ಪಾಸು ಮಾಡ್ಬೋದು.
ಕರೆಕ್ಟ್.
ಅಕಸ್ಮಾತ್ ಇದು ಟೊಳ್ಳು ಇರಲಿಲ್ಲ ಅಂತ ಇಟ್ಕೊಳ್ಳಿ, ಸೊ ನೀವು ಒಂದು ಆಟ ಸಿ ಕೊಡಬೇಕು ಅಂದರೆ you have to sit in their home for one time.
ಹ್ಮ್
ಆ ಒಂದು ಟೈಮಲ್ಲಿ ಬೇಕಾದ್ರೆ ಅವ್ರನ್ನ ಎರಡು ಹಾಕೊಂಡು ಹೊಡಿಬೋದು.
ಅಕಸ್ಮಾತ್ ಆಡ್ ನಂಬರ್ ಬಿದ್ಬಿಟ್ರೆ we are safe and we can pass through, ಬಂದ್ಬಿಡ್ಬೋದು ಆರಾಮಾಗಿ, ಕಾಯಿಗೆ ಉಳ್ಕೊಳ್ಳೋದು ಕಾಯಿ.
S, ಕರೆಕ್ಟ್ ಕರೆಕ್ಟ್,
ಎಷ್ಟು ಅದನ್ನ ಹೇಳುವಾಗ ನೆನಪಿಸ್ಕೊಳ್ಳುವಾಗ ಖುಷಿ ಸಿಗ್ತಾ ಇದೆಯಲ್ಲ, ಅದು ಆ ಚೆರಿಶ್ ಮಾಡ್ಬೇಕು ಅದನ್ನ, ಆ ಇದನ್ನ ಮೊಮೆಂಟ್ನ.
ಹೌದು ಹೌದು. ಈಗ ಎಷ್ಟೋ ಜನ ಕೇಳ್ತಾರೆ ನಮಗೆ ಚೌಕಾಬಾರದಲ್ಲಿ ಯಾಕೆ ನಾವು ನಾಲ್ಕೇ ಕಾಯಿ ಕವಡೆ ಯಾಕೆ ಇಟ್ಕೋಬೇಕು, ನಾಲ್ಕು ಕಾಯಿಗಳು ಯಾಕೆ ಅಂತ.
ಹ್ಮ್
ಈಗ ನೋಡಿ, ಒಂದು ಮನೆಯಿಂದ ಇನ್ನೊಂದು ಮನೆ ಸೇಫ್ ಪಾಯಿಂಟ್, ಇದೆಲ್ಲ ಕ್ರಾಸ್ ಇದೆಯಲ್ಲ, ಇದು ಸೇಫ್ ಪಾಯಿಂಟ್, ಘಟ್ಟ ಅಂತ ಕರಿತೀವಿ.
ಸೇಫ್ ಗಟ್ಟ ಮನೆ. ಹ್ಮ್
ಜೋಡಿ ಇರೋದನ್ನ ಗಟ್ಟಿ ಅಂತ ಕರಿತೀವಿ, ಆಯಿತಾ?
ಹ್ಮ್
ಒಂದು ಘಟ್ಟದಿಂದ ಇನ್ನೊಂದು ಘಟ್ಟಕ್ಕೆ ಹೋಗಬೇಕು ಅಂದರೆ we need multiples of four.
ಹ್ಮ್
ನೋಡಿ, ಒನ್ ಟೂ ತ್ರೀ ಫೋರ್, ಮತ್ತು ಇಲ್ಲಿ ಹೋದರೆ one two three four, so four eight we need.
hmm
So ಅದಕ್ಕೆ ಇಲ್ಲಿ ನಾಲ್ಕೇ ಕವಡೆ ಯೂಸ್ ಮಾಡ್ತಾ ಇರೋದು.
ಹ್ಮ್ ಹ್ಮ್
ಈಗ ಏಳು ಮನೆದಕ್ಕೆ ಹೋದರೆ we use six ಕವಡೆಸ್, ಆರು ಕವಡೆ.
ಹ್ಮ್ ಓಕೆ.
ಯಾಕೆ? ಒಂದು ಘಟ್ಟದಿಂದ ಇನ್ನೊಂದು ಘಟ್ಟಕ್ಕೆ, ಅಂದರೆ ಇಲ್ಲಿಂದ ಇಲ್ಲಿಗಾಗಿರ್ಬೋದು, ಅಥವಾ ಒಂದು ಘಟ್ಟದಿಂದ ಇನ್ನೊಂದು ಘಟ್ಟಕ್ಕೆ, ಅಥವಾ ಒಂದು ಘಟ್ಟದಿಂದ ಇನ್ನೊಂದು ಘಟ್ಟಕ್ಕೆ.
ಹ್ಮ್ ಹ್ಮ್
It's a multiple of six.
Six, right,
ಅಂದರೆ ಆರು, ಹನ್ನೆರಡು, ಹದಿನೆಂಟು, ಇಪ್ಪತ್ನಾಲ್ಕು ಇದ್ದರೆ we are at safe point.
correct.
ಅಂದರೆ ತುಂಬ ಬೇಗನೂ ಮೂವ್ ಮಾಡ್ತೀವಿ, we are at the safe point ಅಂತ ಆ ಒಂದು ದೃಷ್ಟಿಯಿಂದ ಈ ಥರ ಮಾಡಿರೋದು.
ವಂಡರ್ಫುಲ್. ಎಷ್ಟು ಲಾಜಿಕ್ ಇದೆ ಅಲ್ಲ ಇದರಲ್ಲೂ, ಎಷ್ಟು ಚೆನ್ನಾಗಿದೆ, ವೆರಿ ನೈಸ್.
ಹೌದು. ಆಮೇಲೆ ಇನ್ನೊಂದು ಈ ಆಡು ಭಾಷೆ ಅಥವಾ ಸ್ಲ್ಯಾಂಗ್ಸ್ ಅಂತ ಹೇಳ್ತಾರಲ್ಲ, ಅದು ನಮ್ಮ ಆಟದಲ್ಲಿ, ಭಾರತದ ಆಟದಲ್ಲಿ ಎಷ್ಟೊಂದಿದೆ ಅಂದರೆ, ಮೂರು ಬೀಳಬೇಕು ಅಂದರೆ ಮೂಸಿ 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 ಅಂತಿರ್ತೀವಿ.
ಹ್ಮ್ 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 ಹಾ ಮುಷಿ ಮುಷಿ
ಯಾಕೆಂದರೆ ಹಾಗೆ ಹೇಳಿದ್ರೆ ಅದು ಬೀಳುತ್ತೆ ಅಂತ. ಆ್ಯಂಡ್ ಎಷ್ಟೋ ಸಲ ನಿಂದ್ರಕ್ಕೂ ಮೂರು ಬಿದ್ದಿರುತ್ತೆ,
ಅಸ್ತು ದೇವತೆಗಳೇ ಅಸ್ತು ಅಂತಿರ್ತಾರೆ, ನಾ ಹೇಳಿದ ತಕ್ಷಣ ಬಿದ್ಬಿಡ್ತು. ಇದೆಲ್ಲ ಆಟ ಮಾತುಗಳು ಬರತ್ತೆ ಆಡುವಾಗ.
ಬರುತ್ತೆ. ಹಾಂ, ನನ್ನ ಕಾಯಿ ಕಡಿತಾ ಇದ್ಯಾ, ನಾನು ಕಾಯ್ತಾ ಇದ್ದೆ, ನಿಂದು ಕಾಯಿ ಕಡಿತೀನಿ ಅಂತ. ಆಮೇಲೆ ಹಾಂ, ನಂಗೇನು ಮೂರು ಎರಡು ನಾಲ್ಕು ಬಿದ್ದುಬಿಡ್ತು, ಮೂರು ನಾಲ್ಕು ಶಾಮ್. ಯಾಕೆಂದರೆ ಇನ್ನೊಬ್ರು ಏನಾರ ಆಪೋಸಿಟ್ ಅವ್ರು ಹೇಳಿದ್ರೆ ಅಷ್ಟು ನಾಲ್ಕು ಬಿದ್ದಿರೋದು ನಲ್ಲಾಗೋಗ್ಬಿಡುತ್ತೆ. ಮೂರು ನಾಲ್ಕು ಶಾಮ್, ಮೂರೆಂಟು ಶಾಮ್.
ಕರೆಕ್ಟ್ ಕರೆಕ್ಟ್. ಹಾ
ಆಮೇಲೆ ಇಟ್ಟಿದ ಕಾಯಿ ಚಟ್, ಅಂದರೆ if you move some, ಹಾಂ, ಮುಟ್ಟಿದ ಕಾಯಿ ಚಟ್.
ಇಟ್ಟಿದ್ ಕಾಯಿ ಚಿಟ್ ಆಗೋಯ್ತು. ಹ್ಮ್
ಸೊ ಈ ಥರದ್ದೆಲ್ಲ ಎಷ್ಟು ಒಂದು ಮಜಾ ಇದೆ ಅಂದರೆ you have to be alert.
Correct correct.
So ಅದೆಲ್ಲ ಒಂದು ಖುಷಿ ನಮ್ಮ ಇದ್ರಲ್ಲಿ ಸಿಗುತ್ತೆ.
ಬ್ಯೂಟಿಫುಲ್. ನೀವು ಅದನ್ನ ಹೇಳ್ತಾ ಇದ್ರೆ ಪ್ಯಾರಲಲ್ಲಿ ನಾನು ಆಡಿದ್ದನ್ನ, ನನ್ನ ಚೈಲ್ಡ್ಹುಡ್ ಡೇಸ್ನ ನೆನಪಿಸ್ಕೊಳ್ತಾ ಇದ್ದೀನಿ, ಬೀಯಿಂಗ್ ನಾಸ್ಟಾಲ್ಜಿಕ್.
ಹೌದು ಹೌದು. ಇದು ನೋಡಿ, ಇದನ್ನು ನೋಡ್ತಿದ್ದಂಗೆ ಪ್ರತಿಯೊಬ್ಬರು ಕೇಳೋದು, ಓ ಲೂಡೋ.
ಹ್ಮ್
ನನಗೆ ಒಂದೊಂದ್ಸಲಿ ಅನ್ನಿಸ್ಬಿಡುತ್ತೆ, ಇಲ್ಲ ಇಲ್ಲ ಇದು ಪಗಡೆ, ಲೂಡೋ is derived from ಪಗಡೆ ಅಂತ ಹೇಳ್ತೀರಿ.
ಹ್ಮ್ ಹ್ಮ್ ಹ್ಮ್
ಹೌದಾ, it's Indian ludo ಅಂತಾರೆ. ಇಲ್ಲ ಇಲ್ಲ, it's not Indian ludo, it's pagade.
Ludo is ಅಂತ, Ludo is inspired by Indian ಪಗಡೆ ಅಂತ ಹೇಳ್ತಾ ಇರ್ತೀನಿ.
That is western ಪಗಡೆ ಅಂತ. ಪಗಡೆ. ಹ್ಮ್ ಹ್ಮ್ ಹ್ಮ್
ಸೊ ಜನಕ್ಕೆ ಲೂಡೋ ಯಾರನ್ನ ಕೇಳಿ ಎಲ್ಲರೂ ಆಡಿರ್ತಾರೆ, ಆಯ್ತಾ?
ಹಾ
ಪಗಡೆ ಅಂದಾಗ ಬರಲ್ಲ. ಸೊ ಈ ಪಗಡೆನೂ ಆಡಕ್ಕೆ ಎಷ್ಟು ರೀತಿ ಇದೆ ಗೊತ್ತಾ?
ಎಂಟು. ಹ್ಮ್
ಒಂಟಿಕಾಯಿ ಆಟ ಅಂದ್ರೆ ಸುಳ್ಳೆ ಆಟ ಅಂತ ಹೇಳ್ತಾರೆ, ಮೂಲೆ ಕಟ್ಟೋ ಆಟ ಅಂತ ಹೇಳ್ತಾರೆ, ಏಳರ ಆಟ, ಒಂಬತ್ತರ ಆಟ, ಹತ್ತರ ಆಟ ಅಥವಾ ಜೋಡಿ ಆಟ ಅಂತ ಹೇಳ್ತಾರೆ.
ಒಂಬತ್ತರಾಟ.
ಸೊ ಒಂದು ಪಗಡೆ ಮ್ಯಾಟಲ್ಲಿ ನಾವು ಎಷ್ಟು ಬೇರೆ ಬೇರೆ ತರ ಆಟ ಆಡ್ಬೋದು ಅಂದ್ರೆ ಇರುತ್ತೆ.
ಹ್ಮ್
ಸೊ ಪಗಡೆನ ಹೇಗೆ ಮೂವ್ ಮಾಡಕ್ಕೆ ಆಕ್ಚುಲಿ ನಮ್ಮ ಮಹಾಭಾರತದ ಸಭಾಪರ್ವದಲ್ಲಿ ಪಗಡೆನ ಆಡಿದ್ದು ದಾಳದಿಂದ.
ಹ್ಮ್ ಹ್ಮ್
ಅಂದ್ರೆ ಕೆಲವರು ಪಗಡೆನ ಕೌಡೆಯಲ್ಲೂ ಆಡ್ತಾರೆ, ಆಯ್ತಾ?
ಓ ಓಕೆ.
ಸೊ ಅದಕ್ಕೆ ನಮ್ಮ ಒಂದು ಪಗಡೆ ಸೆಟ್ಟಲ್ಲಿ ನಾವು ಕೌಡೆನೂ ಕೊಡ್ತೀವಿ, ದಾಳನೂ ಕೊಡ್ತೀವಿ,
ಯಾವ್ದು ಬೇಕೋ ನಿಮ್ಮ ಆಪ್ಷನ್ ಆಡ್ಕೊಳ್ಳಿ ಅಂತ.
ಮಾಡ್ಕೊಡಿ ಅಂತ. ಯಾಕೆ ಅಂತಂದ್ರೆ ಒಂದು ಸಲ ನಂಗೆ ಆರ್ಡರ್ ಬಂದಾಗ ಅತ್ತೆ ಮೈಸೂರು ಕಡೆಯವರಂತೆ, ಮೈಸೂರು ಹಾಸನ ಕಡೆಯವರು, ಅವರಿಗೆ ದಾಳ ಕಳಿಸ್ದೆ.
ಹ್ಮ್
ಸೊಸೆ ಜಗಳ, ನೀವೇನೋ ದಾಳ ತರಿಸ್ಬಿಟ್ರೆ ನಾನು ಉತ್ತರ ಕರ್ನಾಟಕದವಳು, ನಂಗೆ ಕವಡೆ ಬೇಕು ಅಂತ.
ಹಾ
ಸೊ ಅವತ್ತಿಂದ ಅನ್ಕೊಂಡ್ವಿ, ಒಂದು ಗೇಮ್ ಸೆಟ್ ಕೊಡ್ಬೇಕಾದ್ರೆ ಒಂದು ಫ್ಯಾಮಿಲಿ ಫುಲ್ ಯುಟಿಲೈಸ್ ಆಗ್ಬೇಕು ಅಂದ್ರೆ ಎರಡು ತರನು ಆಟ ಆಡ್ಬೋದಲ್ಲ ಒಂದೇ ಮ್ಯಾಟಲ್ಲಿ ಅಂತ ಅಂದ್ಬಿಟ್ಟು ನಾವು ಕವಡೆ ಮತ್ತೆ ದಾಳ ಎರಡೂ ಕೊಡ್ತೀವಿ.
ಎರಡು. <laughs> Nice nice.
So ಈ ದಾಳಗಳಲ್ಲೂ ಎಷ್ಟು ಬೇರೆ ಬೇರೆ ತರ ಇದೆ ಅಂದ್ರೆ, ಆ ಕೆಲವ್ರದ್ದು ನೋಡಿ ದಾಳಗಳು ಮೂರು ದಾಳದಲ್ಲಿ ಆಡ್ತಾರೆ, ಕೆಲವರು ಎರಡು ದಾಳದಲ್ಲಿ, ಕೆಲವರು ಐದು ಕವಡೆ, ಕೆಲವರು ಆರು ಕವಡೆ, ಏಳು ಕವಡೆ.
ಹ್ಮ್ ಓ ಹ್ಮ್
ಲಕ್ನೋ ಆಸ್ಥಾನದವರು ಏಳು ಕವಡೆಯಲ್ಲಿ ಆಡ್ತಾರೆ.
ಹ್ಮ್ ಹ್ಮ್
ರಾಜಸ್ಥಾನ ಅವರೆಲ್ಲ ಪಚೀಸಿ ಅಂತ ಆಡ್ತಾರಲ್ಲ, ಇದು ಪಚೀಸಿ ನಾರ್ತ್ ಇಂಡಿಯಾದವ್ರು ಆಡೋದು, ಇದನ್ನ ಆರು ಕವಡೆಯಲ್ಲಿ ಆಡ್ತಾರೆ.
ಹ್ಮ್ ಹ್ಮ್
ನಮ್ಮ ಉತ್ತರ ಕರ್ನಾಟಕದಲ್ಲೆಲ್ಲ ಇದನ್ನ ಆರು ಕವಡೆಯಲ್ಲಿ ಆಡ್ತಾರೆ. ಸೊ ಈ ಮೈಸೂರು, ಹಾಸನ, ಶಿವಮೊಗ್ಗ ಅಥವಾ ತಮಿಳ್ನಾಡು ಮತ್ತೆ ಆಂಧ್ರದಲ್ಲಿ ದಾಳ ಉಪಯೋಗಿಸ್ತೀವಿ ಕೆಲವರು. ಸೊ ಈ ದಾಳದ್ದು ಈ ತರ ಇದೆ.
ಹ್ಮ್
ಸೊ ದಾಳನ ಹಿಂಗ್ ಹಾಕಿ ಹಿಂಗ್ ಬಿಡ್ತೀವಿ. ಸೊ ಈ ದಾಳದ ಕೌಂಟ್ ಮೇಲ್ಗಡೆಗೆ ನಾವು ಕಾಯಿಗಳನ್ನ ನಡೆಸ್ತೀವಿ.
ಕರೆಕ್ಟ್. ನಡೆಸ್ತೀವಿ, ಹೌದು.
ಒಂದು ಒಂದು ಬಿದ್ರೆ ದುಗ್ಗ ಅಂತ ಕರಿತೀವಿ.
ಹಾ
ನಮ್ದು ಒಂದೊಂದೇ ದಾಳಗಳು ಬಿದ್ದಾಗ ಒಂದೊಂದೇ ಕೌಂಟಿಗೆ ಒಂದೊಂದು ಹೆಸರಿಟ್ಟಿದೀವಿ, ದುಗ್ಗ, ಇಟ್ಟಿಗ, ಎಂಟು, ಆರು ಅಂತ.
ಹ್ಮ್ ಕರೆಕ್ಟ್.
ಸೊ ಆ ಹೆಸರುಗಳನ್ನ ಹೇಳೋದೇ ಒಂದು ಮಜಾ.
ಹೌದು. ಈ ಅಷ್ಟ ಹೊಳೇನು ಇಲ್ಲಿ ಒಳಗ್ ಬರ್ಬೇಕಂದ್ರೆ, ಕಾಯಿ ಹೊಡಿಬೇಕಂದ್ರೆ ದುಗ ಬಿದ್ದಿರ್ಬೇಕು ಅಂತ ಹೇಳ್ತೀವಿ.
ಇದು ಮಾಡ್ದೆ ದುಗ್ಗ ಬಿದ್ದಿರ್ಬೇಕು, ಅವರೆಲ್ಲ ಹೆಣ್ಣು ಹೇಳ್ತಾರೆ ಒಂದ್ ದಸ್ಯ ಬಿದ್ದಿರ್ಬೇಕು, ಒಂದ್ ಚೌಸಾರ್ ಬಿದ್ದಿರ್ಬೇಕು, ಒಂದ್ ಪಚೀಸಿ ಬಿದ್ದಿರ್ಬೇಕು, ಉತ್ತರ ಕರ್ನಾಟಕದವರೆಲ್ಲ ಹೇಳೋದು, ಆಯ್ತಾ?
ಹಾ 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 ನೈಸ್.
ಇಲ್ಲ ಅಂದ್ರೆ ಸೊ ನಮ್ದು ಒಂದು ಆ ರೀಜನಲ್ ಫ್ಲೇವರ್ಸ್ ಅನ್ನೋದು ತುಂಬಾ ಚೆನ್ನಾಗಿ ಗೊತ್ತಾಗತ್ತೆ.
ಪರ್ಫೆಕ್ಟ್. ಕರೆಕ್ಟ್.
ಈ ಡೈಸಲ್ಲೂ ಒಂದು ವಿಶೇಷತೆ ಇದೆ,
ಹ್ಮ್
ಮೇನ್ಲಿ ಪ್ರೊಬಬಿಲಿಟಿ ಸ್ಟ್ಯಾಟಿಸ್ಟಿಕ್ಸ್ ಮೇಲೆ. ಇದನ್ನ ನೋಡಿ, ಈ ಥರದ್ದು ಒಂದು ಡೈಸಲ್ಲಿ ಏನಿರುತ್ತೆ, ಒಂದು, ಮೂರು, ಆರು, ನಾಲ್ಕು. ಇದನ್ನ ಸುಮ್ಮನೆ ರ್ಯಾಂಡಮ್ ಆಗಿ ಹಾಕಿರಲ್ಲ. ಹೇಗೆ ಹಾಕಿರ್ತಾರೆ ಅಂದ್ರೆ opposite sides add up to seven, ಅಂದ್ರೆ ಎರಡು ವಿರುದ್ಧ ದಿಕ್ಕುಗಳಲ್ಲಿ ಏಳು ಇರ್ಬೇಕು. ಇಲ್ಲಿ ಮೂರಿದೆ, ಮೂರದ್ದು ಆಪೋಸಿಟ್ ನಾಲ್ಕಿದೆ, ನಾಲ್ಕು ಮೂರು ಆದ್ರೆ ಏಳು. ಇಲ್ಲಿ ಆರಿದೆ, ಆರದ್ದು ಆಪೋಸಿಟ್ ಒಂದಿದೆ, ಆರು ಒಂದು ಆದ್ರೆ ಏಳು, ಸೇಮ್ ಹಾಗೆ.
ಆರು ಒಂದು ಏಳು ಮೂರು ನಾಲ್ಕು ಏಳು. ಹ್ಮ್
ಹಾಗೆ ಈ ಡೈಸು ನೋಡಿ, ಇಲ್ಲಿ ಎರಡಿದೆ, ಎರಡರ ಆಪೋಸಿಟ್ ಐದಿದೆ, ಎರಡು ಐದು ಏಳು.
ಏಳು. ಹ್ಮ್.
ಇಲ್ಲಿ ಮೂರಿದೆ, ಮೂರು ಆಪೋಸಿಟ್ ನಾಲ್ಕಿದೆ, ನಾಲ್ಕು ಮೂರು ಏಳು. ಇಲ್ಲಿ ಆರಿದೆ, ಆರು ಆಪೋಸಿಟ್ ಒಂದು, ಆರು ಒಂದಿದೆ, ಏಳು.
ವಾವ್,
ಸೊ ಇದು ಒಂದು ಡೈಸ್ದು concept logic. So probability statistics ಎಲ್ಲ ಇದು ಹೇಗೆ ಇದಾಗಿದೆ ಅಂತ ಗೊತ್ತಾಗತ್ತೆ.
ಇದೇನಿದು ಸೌಂಡ್ ಒಳಗೆ ಏನಿದೆ?
ಒಳಗಡೆಗೆ ಒಂದು ಬ್ರಾಸ್ ಬಾಲ್ಸ್ ಹಾಕಿದ್ದೀವಿ.
ವಾವ್.
ಕೆಲವರು ಈಗ ಆಟದಲ್ಲಿ ಆಡ್ಬೇಕಾದ್ರೆ ಸುಮ್ಮನೆ ಹಾಗೆ ಇಟ್ಬಿಟ್ಟು ಅವ್ರಿಗೆ ಬೇಕು ಗರ ಬೀಳಿಸ್ತಾರೆ ಅಂತ. ಸೊ ಈ ಥರ ಹಿಂಗೆ ದಾಳಗಳು ಶಬ್ದ ಆದಾಗ ಅವರು ನಿಜವಾಗ್ಲೂ ಉರುಳಿಸಿದಾರ ಇಲ್ವಾ ದಾಳ ಅಂತ ಗೊತ್ತಾಗತ್ತೆ ಅನ್ನೋದಕ್ಕೋಸ್ಕರ.
ಓ, ಚೀಟಿಂಗ್ ಮಾಡೋಕೆ ಆಪ್ಷನ್ ಇಲ್ಲವೇ ಇಲ್ಲ, ಚೀಟ್ ಪ್ರೂಫ್ ಇದೊಂಥರ.
ಅಂಥದ್ರಲ್ಲೂ ಎಲ್ಲ ಎಷ್ಟೋ ಜನ ಎಕ್ಸ್ಪರ್ಟ್ ಇದ್ದಾರೆ. ಕೆಲವ್ರ ಮನೆಯಲ್ಲಿ ಈ ಚೀಟಿಂಗ್ ಬೇಡ ಬೇಡ ಅಂತ ಅಂದ್ಬಿಟ್ಟು ಒಂದು ಲೋಟದಲ್ಲಿ ಕವಡೆ ಹಾಕಿ ಹಿಂಗೆ ಕುಲುಕಿ ಬಿಟ್ಬಿಡ್ತಾರೆ.
ಹ್ಮ್. <laughs>
ಯಾಕೆಂದ್ರೆ ಕೈಯಲ್ಲಿ ಹಾಕಿದ್ರೆ ಎಲ್ಲ ಇದು ಬರುತ್ತೆ, ಬೇಡ ಬೇಡ ಅಂತ ಲೋಟದಲ್ಲಿ ಹಾಕ್ಬಿಡ್ತಾರೆ. ಹಾಗೆ ಈ ದಾಳದಲ್ಲೂ ಅಷ್ಟೇ, ಎಲ್ಲರೂ ಹೇಳ್ತಾರೆ ಶಬ್ದ ಬರಬೇಕು, ಚೆನ್ನಾಗಿ ಕುಲುಕ್ಬೇಕು, ನೀ ಆ ಕಡೆಗೆ ನೋಡ್ಬೇಡ ಅಂತಾನೆ ಹೇಳಿ ಮಾಡಿಸ್ತಾರೆ. ಸೊ ದಾಳ ಹಾಕ್ಬೇಕೆ ಕೆಲವರು ಆ ದಾಳ ಕಡೆ ನಮ್ಮ ಕಣ್ಣು ಇರಬಾರ್ದು ಅಂತ ಹೇಳ್ತಾರೆ.
ಹೇಳ್ತಾರೆ. ಹೌದು ಹೌದು.
ಸೊ ಅಷ್ಟರಲ್ಲೂ ಜನ ಎಕ್ಸ್ಪರ್ಟ್ ಆಗಿರ್ತಾರೆ.
<laughs> ಚಾಪೆ ಕೆಳಗೆ ತುರಿದ್ರೆ ರಂಗೋಲಿ ಕೆಳಗೆ ತುರೋರು ಇರ್ತಾರೆ. So this is the way we play this.
ನೋಡಿ ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ ಗರ. ಇದನ್ನ ಹದಿನಾರು ಸಿಪಾಯಿಗಳ ಆಟ ಅಂತ ಕರೀತಾರೆ.
ಹ್ಮ್.
ಮಕ್ಕಳಿಗೆ ಮೇನ್ ಒಂದು ಲಾಜಿಕಲ್ ಆ್ಯಂಡ್ ಸ್ಟ್ರಾಟಜಿ ಸ್ಕಿಲ್ಸ್ ಬೆಳೆಸಬೇಕು ಅಂತಿದ್ರೆ ಈ ಆಟನ ಮಾಡಿ ಅಂತ.
ಓ.
ಇಲ್ಲಿ War strategy game ಅಥವಾ ಯುದ್ಧ ಕೌಶಲ್ಯ ಆಟ ಅಂತಲೂ ಹೇಳ್ತಾರೆ.
ಹ್ಮ್.
ಈ ಆಟದ ಕೆತ್ತನೆ ಮೇನ್ ಹಂಪೆಯಲ್ಲಿ ನೋಡ್ಬೋದು.
ಹಂಪೆನಲ್ಲಿದೆಯಾ?
ಹಾಂ, ಆಯಿತಾ.
ವಾವ್.
ಇದು ಇಲ್ಲಿ ಹದಿನಾರು ಸಿಪಾಯಿಗಳು ಇಟ್ಟಿರ್ತೀವಿ, ಅಲ್ಲಿ ಹದಿನಾರು ಸಿಪಾಯಿಗಳು ಇಟ್ಟಿರ್ತೀವಿ. ಈ ಆಟದ ಚೆಸ್ಸಲ್ಲಿ ಬೇಸಿಸ್, ಚೆಸ್ ಯಾವ ಮಕ್ಕಳಿಗೆ ಕಲಿಬೇಕು ಅಂತ ಇಷ್ಟ ಇದೆಯೋ ಅವರಿಗೆಲ್ಲ ಈ ಆಟನ ಒಂದ್ಸಲಿ ಆಡಿ ಕಲೀರಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್.
ಇದು ಪ್ರತಿ ಸಲನೂ ನಿಮ್ಗೆ ಒಂದೊಂದು ಚಾಲೆಂಜ್ ಕೊಡುತ್ತೆ ಈ ಆಟ, ಅಷ್ಟು ಚೆನ್ನಾಗಿದೆ.
ವಾವ್. ಓಕೆ.
ಸೊ ಇದು ಯುದ್ಧ ಕೌಶಲ್ಯ ಕಲಿಸ್ಕೊಡುವಂಥದ್ದು.
ಯುದ್ಧ ಕೌಶಲ್ಯ.
ಇಲ್ಲಿ ನೋಡಿ ಹದಿನಾರು ಕಾಯಿಗಳನ್ನು ಇಲ್ಲಿ ಮುಂಚೆನೇ ಹಿಂಗಿಟ್ಟಿರ್ತೀವಿ.
ಹ್ಮ್ ಹ್ಮ್. ಎಸ್, ನಮ್ಮ ಸಿಪಾಯಿ ರೆಡಿ ಆದರು.
ಸೊ ಆಟಕ್ಕೆ ಮುಂಚೆ ಈ ಥರ ಕಾಯಿಗಳನ್ನು ಜೋಡಿಸಿರ್ತೀವಿ.
ಹ್ಮ್
ನಾನು ಒಂದು ಕಾಯಿನ ಹೀಗೆ ಮೂವ್ ಮಾಡಿದೆ ಅಂತ ಇಟ್ಕೊಳ್ಳಿ, ಎದುರಾಳಿಯವರು ಅವ್ರ ಕಾಯಿನ ಇಲ್ಲಿಗೆ ಮೂವ್ ಮಾಡಿದರು, ಈ ಪಾನ್ನ ತೆಗೆದುಬಿಟ್ರು.
ಹ್ಮ್ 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 ಹ್ಮ್.
ಆಯಿತಾ. ನಾನು ನೆಕ್ಸ್ಟ್ ಇಲ್ಲಿ ಇದೆಯಲ್ಲ ನಂದು ಈ ಥರ ಕಾಯಿಗಳು ಏನು ಕಷ್ಟ ಅಂತ ನೋಡ್ತಾ ಇರ್ತೀನಿ. ಸೊ ಇಲ್ಲೇನೋ ಮೂವ್ ಮಾಡಿದೆ,
ಇವಾಗ ನೀವು ಇದನ್ನೇ ಮಾಡ್ಬೋದಿತ್ತಲ್ವಾ? ಇಲ್ಲಿ ಮೂವ್ ಮಾಡಿ ಇದನ್ನು ತೆಗಿಬೋದಿತ್ತಾ?
ನನ್ನ ಕಾಯಿ ಮತ್ತೆ ಹೊಡಿತಾರೆ ಅಂತ ಇದು ಮಾಡ್ತಿಲ್ಲ, ಸ್ಟ್ರಾಟಜಿ ಮಾಡ್ತಾ ಇದ್ದೀನಿ.
ಓಕೆ ಓಕೆ ಓಕೆ, ಮತ್ತೆ ಇಲ್ಲಿಂದ ಹೊಡಿತಾರಲ್ಲ.
ಹಾಂ, So strategy ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್. Okay fine.
ಸೊ ಅಲ್ಲಿ ಒಂದು ಕಾಯಿ ಇದೆ ಅಂತ ಗೊತ್ತಾಯಿತು. ಸೊ ಇವರು ಇಲ್ಲಿಂದ ನೆಕ್ಸ್ಟು ಈ ಥರದ ಕಾಯಿನ ಎಲ್ಲೇನು ಮೂವ್ ಮಾಡ್ಬೋದು ಅಂತ ನೋಡಿ ಇಲ್ಲಿ ಇಡ್ತಾ ಇದ್ದಾರೆ.
ಹ್ಮ್
ಆಯಿತಾ. ಈಗ ನಾವೇನು ಮಾಡ್ತೀವಿ, ಇಲ್ಲಿಂದ ಫಸ್ಟು ಈ ಕಾಯಿನ ಹೊಡಿಯೋಕ್ಕಾಗುತ್ತಾ ನೋಡ್ತೀನಿ, ಪ್ರಯೋಜನ ಇಲ್ಲ.
ಹ್ಮ್.
ನೋಡಿ, ನಾವು ಒಂದೇ ಕಾಯಿನ ಮೂವ್ ಮಾಡಿದ್ರೆ ಎಷ್ಟು ಕಾಯಿಗಳನ್ನು ಹೊಡಿಬೋದು ಅಂತ ಗಮನಿಸ್ತೀನಿ.
ಹ್ಮ್ ಓಕೆ.
ಮೊದಲು ಇಲ್ಲಿಗೆ ಹೋಗ್ತೀನಿ, ಇದು ತೊಗೊತೀನಿ, ಇಲ್ಲಿಗೆ ಹೋಗ್ತೀನಿ, ಇದು ತೊಗೊತೀನಿ, ಇಲ್ಲಿಗೆ ಬರ್ತೀನಿ, ಇದು ತೊಗೊತೀನಿ.
ಹ್ಮ್
ಸೊ ಒಂದೇ ಮೂವಲ್ಲಿ ನೀವು ಎಷ್ಟು ಎನಿಮಿನ ಕ್ಯಾಪ್ಚರ್ ಮಾಡ್ತೀರೋ ಅಷ್ಟು
ಓ ವಾವ್, ಮೂರು ಕಾಯಿ ಹೋಯ್ತು. ಸೊ ಇದರಲ್ಲೂ ಒಂದು ಎನಿಮಿನ ಕ್ಯಾ ಹೊಡೆದ ಮೇಲೆ ಒಂದ್ ಸಿಪಾಯಿ ನೋಡಿದ್ರೆ ನೆಕ್ಸ್ಟ್ ಆಟ ಚಾನ್ಸ್ ಇದೆ, ಸೆಕೆಂಡ್
ಚಾನ್ಸ್ ಅಂತಂದರೆ ನಿಮಗೆ ಆ ಕಾಯಿಗಳು ಹೊಡಿ ಎನಿಮಿ ಕಾಯಿಗಳು ಸಿಗೋ ತನಕ ಆಟ ಆಡ್ತಿರ್ಬೋದು.
ಆಡ್ತಾ ಇರ್ಬೋದು. ಹಾ
ನೀವು ಒಂದೇ ಸಲಿಗೆ ಹತ್ತು ಕಾಯಿ ಬೇಕಾದ್ರೂ ತೆಗಿಬೋದು, ಅಥವಾ ಕರೆಕ್ಟಾಗಿ ಮೂವ್ ಮಾಡಿದರೆ ಅಷ್ಟು ತೆಗಿಬೋದು, ಇಲ್ಲ ಅಂತಂದರೆ ಒಂದೇ ಕಾಯಿ ತೆಗಿಬೋದು ಹೆಂಗಾರ.
ಹ್ಮ್ ಹ್ಮ್ ಅದು ಸ್ಟ್ರಾಟಜಿ. ಕರೆಕ್ಟ್ ಕರೆಕ್ಟ್. ಹ್ಮ್
ಸೊ ಈ ಥರದ್ದು ಒಂದು ಸ್ಟ್ರಾಟಜಿ ಬಿಲ್ಡ್ ಮಾಡಬೇಕು, ಆ ಥರದ್ದು ಗೇಮ್ ಇದು.
ಬ್ಯೂಟಿಫುಲ್. ಇದ್ರ ಹೆಸರು
ಶೊಲ್ಲುಗುಟ್ಟಿ ಅಂತಾರೆ, ಹದಿನಾರು ಸಿಪಾಯಿಗಳ ಆಟ ಅಂತ, ಅಥವಾ ಸಿಕ್ಸ್ಟೀನ್ ಬೀಡ್ ಗೇಮ್ ಅಂತ ಹೇಳ್ತಾರೆ.
ಸೊಲ್ಲುಗುಟ್ಟಿ. ವಾವ್, ಇದು ಓಕೆ ಓಕೆ. ಸೊ ಇದ್ರ ಮೂಲ ಎಲ್ಲ ನೀವು ಹೆಸರೇ ಹೇಳೋ ಹಾಗೆ ತಮಿಳ್ನಾಡು ಆ ಕಡೆದ,
ಅಲ್ಲ, ಇದು ನಾರ್ತ್ ಇಂಡಿಯಾ ಸೈಡ್,
ನಾರ್ತ್ ಇಂಡಿಯಾದ? ಓಕೆ. ಹ್ಮ್ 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 ವೆರಿ ನೈಸ್.
ತಮಿಳ್ನಾಡು ಇದು ಹಂಪೆನೂ ಎಲ್ಲ ಇದೆ.
ಹ್ಮ್ ಹ್ಮ್
ಈ ಶೊಲ್ಲುಗುಟ್ಟಿ ಹೆಸರು ಬಂದು ನಾರ್ತ್ ಇಂಡಿಯಾ ಕಡೆಯಿಂದ, ಅದರಿಂದನೇ ಪಾಪ್ಯುಲರ್ ಆಗಿರೋದು ಜಾಸ್ತಿ.
ಓಕೆ.
ಕರ್ನಾಟಕದಲ್ಲಿ ಹದಿನಾರು ಸಿಪಾಯಿಗಳ ಆಟ ಅಂತಾರೆ, ತಮಿಳ್ನಾಡಲ್ಲಿ ಏನು ಹೇಳ್ತಾರೆ ಅದು ಈಗ ಜ್ಞಾಪಕಕ್ಕೆ ಬರ್ತಾ ಇಲ್ಲ
ಹಾಂ, <laughs> ತೊಂದರೆ ಇಲ್ಲ ತೊಂದರೆ ಇಲ್ಲ. Very nice. ಹಾವು ಏಣಿ ವೆರಿ ಪಾಪ್ಯುಲರ್, ಎಲ್ರಿಗೂ ಗೊತ್ತಿರುವಂಥ ಆಟ ಇದು.
ಆಟ.
ಹ್ಮ್
ಇದು ಈಗಿನ ಮಕ್ಕಳಿಗೆ ಮೊದಲನೇದು ಏನಾರ ಒಂದು ಗೇಮ್ ಸೆಟ್ ಅಂತ ಕೊಡಿಸಿದ್ರೆ ತಂದೆ ತಾಯಿ ಕೊಡಿಸೋದೇ ಹಾವು ಏಣಿ, ಸ್ನೇಕ್ ಆ್ಯಂಡ್ ಲ್ಯಾಡರ್ ಅಂತಾನೆ.
ಹ್ಮ್ ಹ್ಮ್
ಆದರೆ ಈ ಸ್ನೇಕ್ ಆ್ಯಂಡ್ ಲ್ಯಾಡರಿಗೆ ಮುಂಚೆ ನಮ್ಮ ಭಾರತದಲ್ಲಿ ಜ್ಞಾನಪದ, ಮೋಕ್ಷಪಥ ಅಥವಾ ಜ್ಞಾನ ಚೌಸಾರ್, ವೈಕುಂಠ ಪಥ, ಕೈಲಾಸ ಪಥ ಅಂತ ಎಲ್ಲ ಬೇರೆ ಬೇರೆ ಹೆಸರುಗಳಿಂದ ಪರಮಪದ ಸೋಪಾನ ಅಂತ ಇತ್ತು.
ಹ್ಮ್ ಹ್ಮ್ ಲಾಜಿಕ್. ಹ್ಮ್ ಹ್ಮ್ ಹ್ಮ್
ಈ ಆಟಗಳು ನಮ್ಮದ್ರಲ್ಲಿ ಹೇಗಿತ್ತು ಅಂತಂದರೆ, it's based on the virtue of karma and virtues of deeds.
ಹ್ಮ್
So ನಮ್ಮದು ಗುಡ್ ಆ್ಯಂಡ್ ಬ್ಯಾಡ್ ಡೀಡ್ಸ್ ಹೇಗಿದೆ, ಕರ್ಮ ಪಾಪ ಪುಣ್ಯ ಅದ್ರ ಮೇಲ್ಗಡೆಗೆ ಇರ್ತಾ ಇತ್ತು.
ಓ
ಇಲ್ಲಿ ಒಂದೊಂದು ಬ್ಲಾಕ್ಗಳು ಕೂಡ ಒಂದೊಂದು ಸಿಗ್ನಿಫಿಕೆನ್ಸ್, ನಮ್ಮದು ಕಾರ್ಯಗಳು, ನಮ್ಮ ಒಂದು ವರ್ತನೆ ಅಥವಾ ಒಂದು ಉದ್ದೇಶ ಹೇಗಿರಬೇಕು, ಸೊ ಅದು ಹೇಗೆ ನಮ್ಮನ್ನು ಮೇಲಕ್ಕೆ ತಗೊಂಡು ಹೋಗುತ್ತೆ, ಸೊ ನಾವು ಏನಾರ ಕೆಟ್ಟದ್ದು ಮಾಡಿದರೆ ಅಥವಾ ಇದು ಮಾಡಿದರೆ ಹೇಗೆ ನಾವು ಹಾವಿಂದ ಕಡಿಸ್ಕೊಂಡು ಕೆಳಗಡೆಗೆ ಬರ್ತೀವಿ, ಸೊ ನಾವು ಒಂದು ವೈಕುಂಠಕ್ಕೆ ಮುಂದೆ ತಲುಪಬೇಕು ಅಥವಾ ಆಧ್ಯಾತ್ಮದ ಕಡೆಗೆ ಮೋಕ್ಷದ ಕಡೆಗೆ ಒಂದು ಗಮನ ಹರಿಸ್ಬೇಕು ಅಂತಂದರೆ ನಮ್ಮ ಒಂದು ನಡೆ ನುಡಿ ಜೀವನ ಅಥವಾ ಒಂದು ಥಾಟ್ ಪ್ರೋಸೆಸ್, ಲರ್ನಿಂಗ್ ಪ್ರೋಸೆಸ್ ಹೇಗಿರಬೇಕು, how to be humble and ground ಅನ್ನೋದು ಒಂದು ಇರ್ತಾ ಇತ್ತು.
ಹ್ಮ್ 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 ವಾವ್, ಕರೆಕ್ಟ್.
ಸೊ ಆ ಒಂದು ಕಾನ್ಸೆಪ್ಟ್ ಮೇಲೆ ಹಾವು ಏಣಿ ಅಥವಾ ನಮ್ಮ ಒಂದು ಪರಮಪದ ಸೋಪಾನ ಇತ್ತು.
ಹಾಂ ಹಾಂ
But later onwards as westerners came, ನಮ್ಮದು ಹಾವು ಏಣಿದು ಬೇಸಿಕ್ ಕಾನ್ಸೆಪ್ಟ್ ಹೋಗಿ it's just snake and ladder. ಏಣಿ ಅಂದರೆ ಮೇಲಕ್ಕೆ ಹೋಗು, ಹಾವು ಅಂದರೆ ಕೆಳಗಡೆ ಕಚ್ಚಿಸ್ಕೊಂಡು ಬಾ, ಅಷ್ಟೇ ಇದೆ.
ಕೆಳಗೆ ಬಾ ಬಾ.
But it didn't carry forward that you know idea, method behind that.
hmm ಹ್ಮ್ ಹ್ಮ್ correct. Hmm hmm hmm
So ಪರಮಪದ ಸೋಪಾನ ಅಂತ ಅದನ್ನ ನಾವು ಮಾಡಬೇಕು, ಮಾಡ್ತಾ ಇದ್ದೀವಿ.
ಓಕೆ. ಓ ನೈಸ್. ಅಂದರೆ ಈ ಹಾವು ಏಣಿ ಆಟದಲ್ಲಿ ಲಾಜಿಕ್ ಇದೆಯಲ್ಲ, ಈ ನೈಂಟಿ ನೈನಿಂದ ಇಲ್ಲಿ ಕೆಳಗೆ ಇಲ್ಲೇ ಬರೋದು, ಇಲ್ಲಿಂದ ಇಲ್ಲಿಗೆ ಬರೋದು, ಇದು ಸ್ಟ್ಯಾಂಡರ್ಡಾ? ಯಾವುದೇ ಹಾವು ಏಣಿ ಆಟದಲ್ಲಿ ನಂಬರ್ಸು it depends.
ಇಲ್ಲ, ಈಗ ಸದ್ಯಕ್ಕೆ ಸ್ನೇಕ್ ಆ್ಯಂಡ್ ಲ್ಯಾಡರಲ್ಲಿ ಯಾವ್ಯಾವ ಥರ ಬೇಕಾದ್ರೂ ನೀವು ಹಾವು ಏಣಿ ಎಲ್ಲಿ ಬೇಕಾದ್ರೂ ಹಾಕ್ಬೋದು.
ಹ್ಮ್ <laughs> okay Okay
It's not standard. But ನಮ್ಮ ಒಂದು ಪರಮಪದ ಸೋಪಾನ ಅಥವಾ ಮೋಕ್ಷ ಪಥದಲ್ಲಿ ಯಾರು ಅದನ್ನ ಡಿಸೈನ್ ಮಾಡಿದ್ರಲ್ಲ, ಅವರ ಒಂದು ಏನು ಫಾಲೋ ಮಾಡ್ತಿದ್ರಲ್ಲ ಜೀವನ ಶೈಲಿ, ಅಥವಾ ಸಿ ಒಬ್ಬರಿಂದ ಒಬ್ಬರಿಗೆ the definitions of ಇದು ಏನಂತೀರ ಸ್ವಲ್ಪ ವೇರಿ ಆಗತ್ತೆ.
ಹ್ಮ್ ಹ್ಮ್ ಕರೆಕ್ಟ್.
ಸೊ ಅವ್ರಿಗೆ ತಕ್ಕಂಗೆ ಅದನ್ನ ಅಡಾಪ್ಟ್ ಮಾಡ್ಕೊಂಡಿದ್ರು.
ಹ್ಮ್ ಹ್ಮ್ ಹ್ಮ್
ಸೊ ಅದ್ರ ಮೇಲ್ಗಡೆಗೆ ನಮ್ಮದು ಪರಮಪದ ಸೋಪಾನ ಅಂತ ಆಯಿತು. ಸೋಪಾನ ಅಂದರೆ ಏಣಿ.
ಏಣಿ, ಕರೆಕ್ಟ್.
ಸೊ ಏಣಿನ ಹತ್ತೆ ಹೇಗೆ ಹೋಗೋದು ನಾವು ನೆಕ್ಸ್ಟ್ ಲೆವೆಲಿಗೆ, how to progress in our learning, life, thinking, thought process, ಪ್ರತಿಯೊಂದು ಆ ಥರದ್ರ ಮೇಲೆ ಇತ್ತು.
Hmm wow, very nice, beautiful ma'am.
ಈಗ ಎಲ್ಲಕ್ಕಿಂತ ಕೊನೆಗೆ ಬರ್ತಾ ಇರೋದು ನಮ್ದು ಕ್ಲಾಸಿಕ್ ಅಳುಗುಳಿ ಮಣೆ. ಅಳುಗುಳಿ ಮಣೆ ಕೇಳಿದವರಿಲ್ಲ, ನೋಡಿದವರಿಲ್ಲ ಅನ್ನೋ ಹಾಗೆ ಎಲ್ಲ ಮನೆಯಲ್ಲೂ ಇದ್ದಿದ್ದೆ.
ಹೌದು ಹೌದು, ನಿಜ.
ಆದರೆ ಎಲ್ಲರೂ ಅಳುಗುಳಿ ಮಣೆ ಅಂತ ಅಂದರೆ ಜ್ಞಾಪಿಸ್ಕೊಳ್ಳೋದು ಹುಣಸೆ ಬೀಜ ಅಥವಾ ಗುಲ್ಗಂಜಿ ಅಥವಾ ಮಂಜೋಟಿ.
ಹ್ಮ್ ಹ್ಮ್ ಹಾಂ, ಗುಲ್ಗಂಜಿ. ಹ್ಮ್ ಮಂಜೋಟಿ ಏನದು?
ಸೊ ಮಂಜೋಟಿ ಅಂದರೆ ಅದು ಚೆನ್ನೆಕಾಯಿ ಅಂತಲೇ ಫೇಮಸ್ಸು.
ಹಾಂ, ಓ
ಸೊ ಈ ಅಳುಗುಳಿ ಮಣೆ ಇದನ್ನು ಬೇರೆ ಬೇರೆ ಥರ ಬೇರೆ ಬೇರೆ ಹೆಸರಲ್ಲೂ ಕರೀತಾರೆ.
ಹ್ಮ್ ಹ್ಮ್
ವಾಮನ ಗುಂಟಲು ಅಥವಾ ಕುರುಪಾಲೆ, ಪಲ್ಲಾಂಗುಣಿ, ಅಳುಗುಣಿ ಮಣೆ, ಚೆನ್ನೆ ಮಣೆ, ಗೋಟುಗುಣಿ, ಈ ಥರ ಬೇರೆ ಬೇರೆ ಹೆಸರುಗಳು ಇದೆ, ತುಂಬಾ ಇದೆ.
ಹ್ಮ್ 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 ಓ, ಅಷ್ಟೊಂದು ಹೆಸರಿದೆಯಾ ಇದಕ್ಕೆ? ಅಂದ್ರೆ ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ಹೆಸರಲ್ಲಿ ಕರೀತಾರೆ ಅಂತನಾ?
ಕರ್ನಾಟಕದಲ್ಲೇ ಹಳ್ಳಗುಳಿ ಮಣೆ, ಹರಳುಗುಳಿ ಮಣೆ, ಅಳುಗುಳಿ ಮಣೆ, ಚೆನ್ನೆ ಮಣೆ, ಗೋಟು ಮಣೆ, ಗೋಟು ಕುಣಿ ಮಣೆ, ಗುರುಪಾಲೆ, ಈ ಥರ ಬರೀ ಕರ್ನಾಟಕದಲ್ಲೇ ಇಷ್ಟೊಂದು ಹೆಸರುಗಳಿದೆ.
ಹ್ಮ್ ಹ್ಮ್ ವಾವ್. ಹ್ಮ್ ಹ್ಮ್ <laughs> ಹಾ, ಇಷ್ಟು ಹೆಸರು. ವಾವ್,
ಸೊ ಈ ಆಟ ಆಡೋದು ಕೂತ್ರೆ ಮಕ್ಕಳಿಗೆ ಮೇನ್ ಬರೋದು mathematical skills, statistic skills, observation skills.
beautiful. ಹ್ಮ್ ಹ್ಮ್
ಯಾಕೆಂದರೆ ಈ ಮನೆಯಲ್ಲಿ ಕಮ್ಮಿ ಇದೆ ಕಾಯಿ ತೊಗೊಂಡ್ರೆ ನಂಗೆ ಮುಂದಕ್ಕೆ ಗೆಲ್ತೀನ ಇಲ್ವಾ, that visual observation, coordination, mental ಎಲ್ಲ ತುಂಬ ಚೆನ್ನಾಗೇ ಬರುತ್ತೆ.
ಹೌದು ಹೌದು, ಆ visualising capacity ತುಂಬ ಚೆನ್ನಾಗಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ನಂಗೆ ಇಷ್ಟ ಆಗಿದೆ ಅಂದರೆ ನೀವು ಇದನ್ನು ಪ್ರಾಪಗೇಟ್ ಮಾಡೋಕ್ಕೆ ಯೂಸ್ ಮಾಡ್ತಾ ಇರುವಂತಹ ರೀತಿ, the pattern, the design, ಆ ಮಟೀರಿಯಲ್ ನೀವು ಯೂಸ್ ಮಾಡ್ತಿರೋದು ಎಷ್ಟು ಚೆನ್ನಾಗಿದೆ, ಎಷ್ಟು ಸಾಫ್ಟ್ ಆಗಿದೆ. It's not hurting also. ತುಂಬ ನೀಟಾಗಿ ಅದನ್ನ ಕ್ಲೀನಾಗಿ ಏನಂತಾರೆ ಅದನ್ನ ನೈಸಾಗಿ ಮಾಡಿದ್ದಾರೆ.
ಆ್ಯಕ್ಚುಲಿ ಸಿಬುರು ಸಿಗಬಾರ್ದು ಎಳೆ ಮಕ್ಕಳಿಗೆ ಆಗಲಿ ಅಥವಾ ಯಾ ನಮ್ಮದೇ ಚ ಯಾವುದೇ ಚರ್ಮಕ್ಕಾಗಲಿ ಕೈಗಾಗಲಿ ಒಂಥರ ಸ್ಮೂತ್ ಇದ್ದರೆ ಆಡೋಣ ಅನಿಸುತ್ತೆ.
ಹಾಂ ಹೌದು, ಹಿಂಗೆ ಎತ್ಕೊಳ್ಳುವಾಗ ಚುಚ್ಚುತ್ತೆ. ಹ್ಞೂ ಹೌದು ಹೌದು,
ಸೊ ಆ ಒಂದು ಸ್ಮೂತ್ನೆಸ್ಸಿಗೆ ನಾವು ಗಮನ ಕೊಟ್ಟಿದ್ದೀವಿ.
ಬ್ಯೂಟಿಫುಲ್. ಅದೇ ಮೋಸ್ಟ್ ಇಂಪಾರ್ಟೆಂಟ್ ಅಳ್ಗುಳಿ ಮನೆಯಲ್ಲಿ. ತುಂಬ ಚೆನ್ನಾಗಿದೆ ma'am. We are so happy and glad.
ನಿಮ್ಮ ಒಂದು ಕಾನ್ಸೆಪ್ಟನ್ನು ಇವತ್ತು ನಮ್ಮ ಮಾಧ್ಯಮದ ಮೂಲಕ ಜನರಿಗೆ ತಿಳಿಸೋದಿಕ್ಕಾಯಿತು. ಆ್ಯಂಡ್ ನಿಮ್ಮ ಆಲೋಚನೆ, ನಿಮ್ಮ ಅಭಿಲಾಷೆ, ನಿಮ್ಮ ಮೂಲ ಉದ್ದೇಶ ಎಲ್ಲವೂ ಬಹಳ ಚೆನ್ನಾಗಿದೆ. ಅದು ಸಾಧ್ಯ ಒಂದು ದೊಡ್ಡ ಮಟ್ಟಿಗೆ ಸಾರ್ಥಕ ಆಗಲಿ ಅನ್ನೋದೇ ನಮ್ಮ ಆಸೆ, ಆಶಯ ಕೂಡ. ಒಳ್ಳೆಯದಾಗಲಿ, ಇದಿನ್ನೂ ಚೆನ್ನಾಗಿ ಪ್ರಾಪಗೇಟ್ ಆಗಲಿ, ನಮ್ಮ ಭಾರತೀಯ ಪಾರಂಪರಿಕ ಆಟ ಮತ್ತು ಆಟಿಕೆಗಳು ಮನೆ ಮನೆಗಳಲ್ಲಿ ಇರಲಿ ಅಂತ ನಮ್ಮ ನಾವು ಕೂಡ ಹಾರೈಸ್ತೀವಿ.
ತುಂಬಾ ಧನ್ಯವಾದ, ಖುಷಿಯಾಯಿತು.
ಹ್ಮ್
ನಿಮ್ಮ ಜಿ ಎಸ್ ಎಸ್ ಮಾಧ್ಯಮದವ್ರಿಗೂ ಒಂದು ಅಭಿನಂದನೆಗಳು, ಇಂಥ ಒಂದು ಅವಕಾಶ ನನಗೆ ಕೊಟ್ಟಿದ್ದಕ್ಕೆ. ನಮ್ಮ ಭಾರತೀಯ ಆಟಗಳು ಇಷ್ಟೇ ಒಂದು ಸೊಗಸಾಗಿದೆ ಅಂತ ಜನವರಿಗೆ ಮನವರಿಕೆ ಮಾಡ್ಕೊಡೋಕ್ಕೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು.
ನಮಗೆ ಬಹಳ ಸಂತೋಷ. Thank you.
Thank you so much.
ನಮಸ್ಕಾರ.